ಸ್ಥಳೀಯ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಈ ಪ್ರೆಸ್ ಮೀಟ್ಗೆ ತುಂಬು ಹೃದಯದ ಸ್ವಾಗತವನ್ನು ಮಾಡ್ತೇವೆ. ಈಗ ಪ್ರೆಸ್ ಮೀಟನ್ನು ಉದ್ದೇಶಿಸಿ ನಮ್ಮ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡ್ತಾರೆ.
ತಾವು ಯಾರಾದರೂ ಏನಾದರೂ ಇದ್ದರೆ ಹೇಳೋದಿದ್ರೆ ಕೃಷ್ಣ ತಾವು ಮಾತಾಡ್ತೀರಾ? ರಾಯಚೂರು ಜಿಲ್ಲೆಯ ಸಿಂಗನೂರು ತಾಲೂಕಿನ ಜಿಲ್ಲಾ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ತಾಲೂಕಿನ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ದಿನ ಪಕ್ಷದ ಕಡೆಯಿಂದ ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಕಳೆದ ಹಲವಾರು ದಿನಗಳಿಂದನೂ ಕೂಡ ರೈತರು ನಾಲ್ಕು ಜಿಲ್ಲೆಯಲ್ಲಿ, ವಿಶೇಷವಾಗಿ ಕೊಪ್ಪಳ, ವಿಜಯನಗರ, ಬಳ್ಳಾರಿ ಸೇರಿದಂತೆ ನಮ್ಮ ರಾಯಚೂರು ನಾಲ್ಕು ಭಾಗದಲ್ಲಿ ತುಂಗಭದ್ರಾ ಜಲಾಶಯವನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ರೈತರು ಹತ್ತತ್ರ ಒಂಬತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಜಮೀನು ಪ್ರದೇಶಗಳಿಗೆ ಒಂದು ನೀರಾವರಿ ತುಂಗಭದ್ರಾ ಜೀವನದಿ ಮೂಲಕ ಪ್ರತಿ ವರ್ಷವೂ ಕೂಡ ಕೃಷಿಯನ್ನು ಬೆಳೀತಕ್ಕಂಥದ್ದಕ್ಕೆ ಸಾಕಾರ ಆಗಿದೆ. ಆದರೆ ತಮಗೆ ಗೊತ್ತಿದೆ, ಕಳೆದ ವರ್ಷ ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ಬಹುಶಃ ರಾಜ್ಯ ಸರ್ಕಾರದ ಜಲಸಂಪನ್ಮೂಲ ಸಚಿವರು, ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರ ಜೊತೆಯಲ್ಲೂ ಕೂತು ಸಾಕಷ್ಟು ಸರ್ವಪಕ್ಷದ ನಾಯಕರುಗಳು, ಅದರಲ್ಲೂ ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಹಿರಿಯರು ನಾಡಗೌಡರು ಸಾಹೇಬ್ರ ನೇತೃತ್ವದಲ್ಲಿ ಬಹುಶಃ ರಾತ್ರಿ ಒಂದು ಗಂಟೆಯಲ್ಲೂ ಕೂಡ ಒಂದು ಸಭೆಯನ್ನು ಮಾಡಿ ಬಂದಿದ್ದಾರೆ. ತಮ್ಮೆಲ್ರಿಗೂ ತಿಳಿದಿದೆ, ಈಗಾಗಲೇ ಒಂದು ವರ್ಷ ಮೂರು ತಿಂಗಳು ಕಳೀತು. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಅಂದರೆ ನೀವು ಲೆಕ್ಕಾಚಾರ ಮಾಡೋದಾದರೆ ಹತ್ತತ್ರ ಹದಿನೈದು ತಿಂಗಳುಗಳು ಕಳೆದೋಗಿದೆ. ಕನಯ್ಯ ರೆಡ್ಡಿ ಅಂತಕ್ಕಂಥವ್ರು,
ನಾಯ್ಡು ಕನ್ನಯ್ಯ ನಾಯ್ಡು.
ನಾಯ್ಡು, ಕನ್ನಯ್ಯ ನಾಯ್ಡು ಅನ್ನೋರು ಈ ಹಿಂದೆ ಶ್ರೀ ನರೇಂದ್ರ ಮೋದಿಜಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಗುಜರಾತ್ನಲ್ಲಿ ನರ್ಮದಾ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮುತುವರ್ಜಿಯನ್ನು ವಹಿಸಿ ಅವ್ರನ್ನ ಆ ಒಂದು ವಿಷಯವಾಗಿ ಒಂದು ಉಸ್ತುವಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ನೋಡಿದ್ದೇವೆ. ಭಾಳ ಅನುಭವಸ್ಥರಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅವರು ಮೂರರಿಂದ ನಾಲ್ಕು ತಿಂಗಳು ಗಡುವಲ್ಲಿ ಇವೆಲ್ಲವೂ ಕೂಡ ಈ ಕ್ರಸ್ಟ್ ಗೇಟು ವಿಚಾರಗಳು, ಇಶ್ಯೂಗಳೇನು ಸಮಸ್ಯೆಗಳು ಉಂಟಾಯಿತು, ಇದನ್ನು ಬಗೆಹರಿಸಲಿಕ್ಕೆ ಇಂದಿನ ವಾಸ್ತವ ಸ್ಥಿತಿಯಲ್ಲಿ ಸಾಧ್ಯ ಇದೆ ಅಂತಕ್ಕಂಥದ್ರ ಬಗ್ಗೆ ಹೇಳಿರ್ತಕ್ಕಂಥದ್ದು ಕೂಡ ನಾಡಗೌಡರು ಸಾಹೇಬರು ಹೈದರಾಬಾದ್ಗೆ ಹೋಗಿ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ವೈಯಕ್ತಿಕವಾಗೂ ಕೂಡ ಅವರು ಈ ಮಾತನ್ನು ಹೇಳಿದ್ದಾರೆ. ಆದರೆ ನಿಮಗೆ ಗೊತ್ತಿದೆ, ಹತ್ತತ್ರ ಐವತ್ತೆರಡು ಕೋಟಿ ರೂಪಾಯಿಯಷ್ಟು ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳಲ್ಲಿ ಹತ್ತತ್ರ ಹದಿನೇಳು ಹದಿನೆಂಟು ಕ್ರಸ್ಟ್ ಕ್ರಸ್ಟ್ ಗೇಟ್ಗಳು ಇನಾಪ್ರೇಟಿವ್ ಇದೆ. ಅಂದರೆ ಅದು ಈಗ ಆಗಲೇ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಎಪ್ಪತ್ತು ವರ್ಷಕ್ಕೂ ಮಿಗಿಲಾದಂಥ ಡ್ಯಾಮಿನ ವಿಚಾರ. ಅದರಲ್ಲಿ ಈಗ ನೂರ ಮೂವತ್ತ್ನಾಲ್ಕು ಟಿ ಎಮ್ ಸಿ ಕರ್ನಾಟಕ ರಾಜ್ಯಕ್ಕೆ ಬರ್ತದೆ. ಇನ್ನು ಮಿಕ್ಕಂಥದ್ದು ಅದರಲ್ಲಿ ನಮ್ಮ ಶೇರು ಅರವತ್ತೇಳು ಪರ್ಸೆಂಟು, ಇನ್ನು ತೆಲಂಗಾಣ, ಹೈದರಾಬಾದ್ ಸೇರ್ ಸರಿ ಇದು ನಮ್ಮ ಆಂಧ್ರ ಸೇರ್ಕೊಂಡ್ರೆ ಮೂವತ್ತ್ಮೂರು ಪರ್ಸೆಂಟ್ ಶೇರು ತಗೋತಾರೆ. ಅದರಲ್ಲಿ ಅವರು ಒಂಬತ್ತು ಲಕ್ಷ ಚಿಲ್ಲರೆ ಹೆಕ್ಟರ್ ಜಮೀನಿಗೆ ಕೃಷಿಗೆ ನೀರಾವರಿ ತಗೊಳ್ತಾರೆ. ಇನ್ನು ಅವರು ಹತ್ತತ್ರ ಏಳು ಲಕ್ಷ ಹೆಕ್ಟರ್ ಜಮೀನಿಗೆ ಅವರು ಕೂಡ ಪಡ್ಕೊಳ್ತಾರೆ. ಅದರಲ್ಲಿ ನಮಗೆ ಈ ಹೂಳು ಶೇಖರಣೆ ಆಗಿರ್ತಕ್ಕಂಥದ್ದು ಹತ್ತತ್ರ ಇಪ್ಪತ್ತೇಳರಿಂದ ಮೂವತ್ತೆರಡು ಟಿ ಎಮ್ ಸಿ ಅನ್ನೋದು ಕೂಡ ನಮ್ಮೆಲ್ರಿಗೂ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಈಗ ಒಂದು ಟಿ ಎಮ್ ಸಿಯಿಂದ ನಾವು ಆ ಹೂಳನ್ನು ಎತ್ತಬೇಕು ಅಂತಕ್ಕಂಥದ್ದಾದರೆ ಬಹುಶಃ ನಮ್ಮೆಲ್ರಿಗೂ ಇರ್ತಕ್ಕಂಥ ಮಾಹಿತಿ ಒಂದು ಇಪ್ಪತ್ತೈದು ಸಾವಿರ ಟ್ರಕ್ ಲೋಡಷ್ಟು ಒಂದೊಂದು ಟಿ ಎಮ್ ಸಿಗೆ ಹೂಳು ಹೂಳನ್ನು ಎತ್ತಕ್ಕಂಥದಕ್ಕೆ ಅದು ಇವತ್ತಿನ ಪರಿಸ್ಥಿತಿಯಲ್ಲಿ ಸದ್ಯದ ಮಟ್ಟಕ್ಕೆ ಒಂದು ಕಷ್ಟದ ಸಂಗತಿ.
Not not viable.
Not viable, not feasible, ಕಷ್ಟ ಇದೆ ಅಂತಕ್ಕಂಥದ್ದು ಸಾಕಷ್ಟು ಟೆಕ್ನಿಕಲ್ ಟೀಮು ಕೂತ್ಕೊಂಡು ಚರ್ಚೆ ಮಾಡಿದಾಗ ಒಂದಷ್ಟು ಅವ್ರ ವರದಿಯಿಂದ ಬಂದಿರತಕ್ಕಂಥ ಮೂಲ ವಿಚಾರಗಳು. ಹೀಗಿದ್ದಾಗ ನಮಗೆ ಉಳಿತಕ್ಕಂಥದ್ದು ಹತ್ತತ್ರ ಒಂದು ಮೂವತ್ತೆರಡು ಟಿ ಎಮ್ ಸಿ ನೂರ ಮೂವತ್ತ್ನಾಲ್ಕನಲ್ಲಿ ನೀವು ಕಳೆದ್ಬಿಟ್ರೆ ಒಂದು ನೂರರಿಂದ ಒಂದು ನೂರ ಎರಡು ಟಿ ಎಮ್ ಸಿವರೆಗೂ ನಮಗೆ ಕಲ್ಯಾಣ ಕರ್ನಾಟಕ ಭಾಗದ ನಾಲ್ಕು ಜಿಲ್ಲೆಯ ರೈತರಿಗೆ ನೀರು ಉಳಿಬೇಕಾಗಿತ್ತು. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಬಹುಶಃ ಎಪ್ಪತ್ತೊಂಬತ್ತು ಟಿ ಎಮ್ ಸಿಯಷ್ಟು ನೀರು,
ಅಲ್ಲ, eighty T M C restrict ಮಾಡಿದ್ರು ಡ್ಯಾಮ್ ಇದೆ ಗೇಟ್ ಇದ್ದ.
ಏಯ್ಟಿ ಟಿ ಎಮ್ ಸಿಯಷ್ಟು ನೀರು ಈಗ ಸದ್ಯಕ್ಕೆ ಅಲ್ಲಿ ಇದೆ.
ಈಗ
ಎರಡನೇ ಬೆಳೆಗೆ
ಈಗ ಅಷ್ಟಿಲ್ಲ, ಮತ್ತೆ ಡೌನ್ ಆಯಿತು.
ಇನ್ನೂ ಡೌನ್ ಆಗಿದೆ. ಎರಡನೇ ಬೆಳೆಗೆ ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆಯಣ್ಣ, ಜಿಲ್ಲೆನಲ್ಲಿ ತಾಲೂಕಿನಲ್ಲಿ ಭತ್ತ ಬೆಳೀತಕ್ಕಂಥ ರೈತರು ಅಪಾರ ಸಂಖ್ಯೆಯಲ್ಲಿ ಇದ್ದಾರೆ. ಈಗ ನಾವೇ ಬರ್ತಾ ದಾರಿನಲ್ಲಿ ನೋಡ್ಕೊಂಬಂದ್ವಿ, ಎಲ್ಲ ಕಟಾವು ಮಾಡಿ ಇಟ್ಟಿದ್ದಾರೆ ಮೊದಲನೇ ಬೆಳೆ. ಈಗ ಎರಡನೇ ಬೆಳೆಗೆ ಅವ್ರಿಗೆ ನೀರು ಬೇಕು.
ಆದರೆ ಸರ್ಕಾರ ದಯಾ ದಾಕ್ಷಿಣ್ಯ ತೋರಿಸ್ದಿರ ಕಟ್ನಿಟ್ಟಾಗಿ ನಾವು ನೀರು ಕೊಡಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
I C I C C ಮೀಟಿಂಗ್ನಲ್ಲಿ ತೀರ್ಮಾನ.
ಈಗ ರೈತರು I C C ಮೀಟಿಂಗ್ನಲ್ಲೇ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗಿದೆ. ಅದು ನಾಡಗೌಡರು ಸಾಹೇಬ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಒಂದು ಮಾತು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹುಶಃ ಇಂಥದೇ ಒಂದು ಕಷ್ಟಕರವಾದಂಥ ದಿನ ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎದುರಿಸಿರ್ತಕ್ಕಂಥದ್ದು. ಬಹುಶಃ ನಾಡಗೌಡರು ಸಾಹೇಬರು ಅವತ್ತು ಸಚಿವರು ಕೂಡ ಇದ್ದರು.
ಎಷ್ಟಿತ್ತು ನೀರು ಅವಾಗ?
ಇನ್ನೂ ಕಮ್ಮಿ ಟಿ ಎಮ್ ಸಿ ಇದ್ದಂಥ ದಿನಗಳಲ್ಲೂ ಕೂಡ ಕುಮಾರಣ್ಣ ಅವರು ನೀರನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದೆ ಇದೆ.
ಭದ್ರ ಭದ್ರಾ
ಭದ್ರಾದಿಂದ ಈಗ ಭದ್ರದಲ್ಲಿ ಹತ್ತರಿಂದ ಹನ್ನೆರಡು ಟಿ ಎಮ್ ಸಿ
ತೊಗೋಬೋದು, ಅಷ್ಟು ಫುಲ್ ಐತಿ ಈಗ ಡ್ಯಾಮ್.
ಅಷ್ಟು ಫುಲ್ ಇದೆ. ಯಾಕೆಂದರೆ ಈಗ ನಮ್ಮ ಪುಣ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಈ ಬಾರಿ ಮಳೆ ಆಯಿತು, ಮಳೆ ಆಗಿದೆ, ಎಲ್ಲ ಡ್ಯಾಮ್ಗಳು ನಾಡಗೌಡರು ಸಾಹೇಬ್ರು ಹೇಳ್ದಂಗೆ ಸಂಪೂರ್ಣ ಭರ್ತಿಯಾಗಿದೆ.
ಎಲ್ಲ ಡ್ಯಾಮು
ಇಂಥ ಸಮಯದಲ್ಲಿ ಈಗ ಸರ್ಕಾರ ಒಂದು ಸ್ವಲ್ಪ ಕಾಳಜಿ ವಹಿಸಿ ಈ ನಾಲ್ಕು ಜಿಲ್ಲೆಯ ರೈತರುಗಳ ಪರಿಸ್ಥಿತಿಗಳು ಏನಿದೆ ಅಂತಕ್ಕಂಥದ್ರ ಬಗ್ಗೆ ಜಲಸಂಪನ್ಮೂಲ ಸಚಿವರು ಎಷ್ಟು ವಿಸಿಟ್ಗಳನ್ನ ಈ ನಾಲ್ಕು ಜಿಲ್ಲೆಗಳಿಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ರೈತರ ಮನಸ್ಸುಗಳಲ್ಲೂ ಕೂಡ ಉದ್ಭವ ಆಗ್ತದೆ. ಸ್ವಾಭಾವಿಕವಾಗಿ ಈಗ ನಾವು ಕೂಡ ವಿರೋಧ ಪಕ್ಷದಲ್ಲಿರೋದ್ರಿಂದ ನಾವು ರೈತರ ಸಂಕಷ್ಟವನ್ನು ಅವರ ಒಂದು ಸ್ಥಾನದಲ್ಲಿ ನಿಂತು ಆಲಿಸ್ತಕ್ಕಂಥ ಕೆಲಸ ನಾವು ಕೂಡ ಮಾಡಬೇಕಾಗ್ತದೆ. ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಾವು ಮಾಡ್ತಾ ಇದ್ದೇವೆ. ಮತ್ತೊಂದು ಕಡೆ ಖರೀದಿ ಕೇಂದ್ರಗಳು ಇಲ್ಲಿವರೆಗೂ ಕೂಡ ಭತ್ತ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಅದು ಇನ್ನೂ ಓಪನ್ ಮಾಡಲಿಲ್ಲ. ಎಮ್ ಎಸ್ ಪಿ ದರನೂ ನಿಗದಿ ಮಾಡಿಲ್ಲ.
ಯಾವುದು ಈವನ್ ಮೆಕ್ಕೆಜೋಳ, ಕಾಟನ್ನು ಕಾಟನ್ ಯಾಕೂ ಮಾಡಿ
ಇವನ್ ಮೆಕ್ಕೆಜೋಳ ತಗೊಳ್ಳಿ, ಕಾಟನ್ ಹತ್ತಿ ತಗೊಳ್ಳಿ, ಯಾವುದಕ್ಕೂ ಕೂಡ ಖರೀದಿ ಕೇಂದ್ರಗಳು ಇನ್ನೂ ಕೂಡ ಓಪನ್ ಮಾಡಲಿಲ್ಲ. ಇನ್ನು ಪಕ್ಕದ ಅವರ ತೆಲಂಗಾಣದ ರಾಜ್ಯದ
ಹತ್ತಿ ಖರೀದಿ
ಒಂದು ಒಂದು ನಿಮಿಷ, ಹತ್ತಿ ರಾಯಚೂರಿನಲ್ಲಾಗಿದೆ, ಈ ಭಾಗದಲ್ಲಿ ಆಗಿಲ್ಲ.
ಮುಖ್ಯಮಂತ್ರಿಗಳೇ
ಸರ್, ಇಲ್ಲ, ಜಿಲ್ಲೆಯಲ್ಲಿ ಐದು ಕಡೆ ಆಗಿದೆ.
ರಾಯಚೂರಲ್ಲಿ ಅಷ್ಟೇ
ಜಿಲ್ಲೆಯಲ್ಲಿ ಐದು ಕಡೆ ಆಗಿದೆ. ಆದ್ರೆ ಅಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದಂತ ಕಪಾಸ ಆ್ಯಪ್ ಯಾರು ಡೌನ್ಲೋಡ್ ಮಾಡ್ಕೊಳ್ತಾರೋ ಅವ್ರಿಗೆ ಮಾತ್ರ ಖರೀದಿ ಮಾಡ್ತಿದ್ದಾರೆ.
ಅದು ಏನಾಗಿದೆ, ಇಲ್ಲಂತೂ ರೈತರು ಯಾರು ತಗೊಳ್ತಾ ಇಲ್ಲ.
ಅಲ್ಲ, ಟೆಕ್ನಿಕಲ್ ಇಶ್ಯೂ ಇದೆ, ಇಲ್ಲ ಅಂತಲ್ಲ.
ಅದೇ ಮತ್ತೆ
ಬಟ್ ಐದು ಕಡೆ ಜಿಲ್ಲೆಯಲ್ಲಿ ಐದು ಕಡೆ ಹತ್ತಿ ಖರೀದಿ ಕೇಂದ್ರ.
ಮಾಡಿ ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಸಾಲ್ವ್ ಮಾಡಲಿಲ್ಲ ಅಂದ್ರೆ ಹತ್ತಿ ತಗೊಂಡು ಏನು ಮಾಡ್ಬೇಕು ಅವ್ರು? ಎಲ್ಲಿ ಹೋಯ್ತೀರಿ? That has to be solve by the government.
ಈಗ ತಾಂತ್ರಿಕ ದೋಷಗಳಿದ್ದಂಥ
ಅವರೇ
ಬಟ್ ಅದು
ಸಂದರ್ಭದಲ್ಲಿ ನಾಡಗೌಡರ
ಮಾಡ್ಬೇಕಲ್ಲ,
ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ.
ಸಾಹೇಬ್ರು ಇದ್ದಂಗೆ ಈಗ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ಪ್ರಭಾವಿಗಳು, ಜನಪ್ರತಿನಿಧಿಗಳು ಅವರು ಅವ್ರದ್ದು ಜವಾಬ್ದಾರಿ ಇರ್ತದೆ, ಮಾಡಬೇಕು.
ಅವರು ಸರಿ ಮಾಡಬೇಕು ಅವನ್ನ, ಸರಿ ಮಾಡಬೇಕು ಅವನ್ನ ಅಂದೆ ಮತ್ತೆ.
ಅದು ನಾವು ಕೂಡ ಒತ್ತಾಯಿಸ್ತೀವಿ, ಆಗ್ರಹಿಸ್ತೀವಿ.
ಈಗ ಇವೆಲ್ಲವನ್ನ ನೋಡಿದಾಗ
ಅಲ್ಲ, ಖರೀದಿ ಕೇಂದ್ರ ತೆಗೆಯೋದು ಕೇಂದ್ರ ಸರ್ಕಾರದ ಕೂಡ ಇರ್ತದೆ ಅದು ಕಾಟನ್ ಮಾರ್ಕೆಟ್ ಬಂದಾಗ.
ಒಂದು ನಿಮಿಷ ನಾನು ಮಾತಾಡ್ತೀನಿ ನೋಡಿ.
ಮಾತಾಡಿ
ಖರೀದಿ ಕೇಂದ್ರ ತೆಗೆದ್ರೆ ಮೂರು ಏಜೆನ್ಸಿಗಳು ಕೇಂದ್ರ ಸರ್ಕಾರದಲ್ಲಿ, Cotton Corporation of India for cotton, NAFED is for pulses and oil seeds, Food Corporation of India for food grains.
ಮಾತಾಡಿ
ಅವರಿಂದ ಮೂರು ಏಜೆನ್ಸಿಗಳು ಇಲ್ಲಿ ಫಿಕ್ಸ್ ಆಗಿರ್ತವೆ ಬೇರೆ ಬೇರೆ ಇಲ್ಲಿ ಖರೀದಿ ಮಾಡೋದಕ್ಕೆ.
ಹೌದು.
ಇವರು ಖರೀದಿ ಮಾಡಿ ಬಿಲ್ಗಳನ್ನು ಸಬ್ಮಿಟ್ ಮಾಡಿದರೆ ಅವರು ರಿಯಂಬರ್ಸ್ ಮಾಡ್ತಾರೆ ರಿಯಂಬರ್ಸ್ ಮಾಡ್ತಾರೆ ಬಟ್ ಇವರು ಇಲ್ಲಿ ಖರೀದಿ ಮಾಡಬೇಕು, ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದರೆ ಇವ್ರು ಮಾಡಬೇಕು. ಈಗ ಇವ್ರು ಏನು ಮಾಡ್ತಾರೆ ಅಂತಂದರೆ, ನಾವು ಸದನದಲ್ಲಿಯೂ ನಾಲ್ಕು ನಾಲ್ಕು ಸಲ ನಾನು ಒತ್ತಾಯ ಮಾಡಿದ್ದೀನಿ, ನೀವು ಅಡ್ವಾನ್ಸಾಗಿ ಈಗ ಜೋಳ ಜೋಳ ಖರೀದಿ ಮಾಡ್ಬೇಕಾದ್ರೆ ನಾಲ್ಕು ತಿಂಗಳಾದಮೇಲೆ ಕಟಾವು ಮಾಡ್ತಾರೆ. ಕಾಟನ್ ಬಂದು ಒಂದು ತಿಂಗಳಾದಮೇಲೆ ಈಗ ತೆಗಿತಾ ಇದ್ದಾರೆ. ಇದರಿಂದ ರೈತರಿಗೆ ಲಾಭ ಆಗಲ್ಲ, ಟ್ರೇಡರ್ಸಿಗೆ ಲಾಭ ಆಗ್ತದೆ. ಬಟ್ ಇದನ್ನು ಪರ್ಪಸ್ಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾವಿದ್ದಾಗ ಕಾಟ್ ನಮ್ಮಲ್ಲಿ ಜವಾರ್ ಕಟಾವು ಬಂದ ತಕ್ಷಣ ಗಲಾಟೆ ಮಾಡಿ ಚಾಲು ಮಾಡಿಸ್ತಿದ್ವಿ
ಬಟ್ ಹತ್ತಿ ಖರೀದಿ ಮಾಡೋದು ಕೇಂದ್ರದವರಲ್ಲ ಸರ್.
ಅಲ್ರಿ. ಅವರು ನಿಮ್ಮ ಏಜೆನ್ಸಿ ಫಿಕ್ಸ್ ಮಾಡ್ಯಾರ, ಇವರು ಅಲ್ಲೇ ಅದಕ್ಕೇನು ಟೆಕ್ನಿಕಲ್ ಪ್ರಾಬ್ಲಮ್ ಐತೆ ಅದನ್ನು ಮಾಡ್ಕೋಬೇಕು ಇವರು.
ಅಡ್ರೆಸ್ ಮಾಡಬೇಕಲ್ಲ ಸರ್.
ಕೇಳಿ ರಾಜ್ಯ ಸರ್ಕಾರ ಫೆಸಿಲಿಟೇಟ್ ಕೊಡಬೇಕಲ್ಲ.
ನೀವು ಮಾ
ಹಂಗಾಗಿ ಅಲ್ಲಲ್ಲ ಇರಲಿ, ಅದಕ್ಕೆ ಹೇಳ್ತಾ ಇರೋದು ರಾಜ್ಯ ಸರ್ಕಾರದ್ದು ದೊಡ್ಡ ಜವಾಬ್ದಾರಿ ಇದೆ.
ಇರಲಿ, ಅವರೇನೋ ಪ್ರಶ್ನೆ
ಅವರೇ ಇವುಗಳನ್ನು ಟೆಕ್ನಿಕಲ್ ಪ್ರಾಬ್ಲಮ್ಸು ಎಲ್ಲಿ ಮಾಡಬೇಕು ಏನೆಲ್ಲ ಫಿಕ್ಸ್ ಮಾಡೋದು ಡಿ ಸಿ ಅವರು.
ಹೌದು.
ಹಂಗಾಗಿ ಅವರು ಸರಿ ಮಾಡಬೇಕು. ರೈತರು ಇಂಥಲ್ಲಿದೆ ಹೋಗ್ಬೇಕಂದ್ರೆ ಒಯ್ತಾರೆ.
ಈಗ ಬೇರೆ ಏನಿಲ್ಲ ಅಣ್ಣ. ಇನ್ನೊಂದು ವಿಚಾರ, ಕ್ರಸ್ಟ್ ಗೇಟ್ಗಳದ್ದು ನಿಮ್ಗೆ ಗೊತ್ತಿದೆ, ನಾನು ಮಾತಾಡ್ತಾ ಇದ್ದೆ. ಈಗ ಮೂವತ್ತ್ಮೂರು ಕ್ರಸ್ಟ್ ಗೇಟಲ್ಲಿ ಹತ್ತತ್ರ ಒಂದು ಹದಿನೇಳು ಹದಿನೆಂಟು ಕ್ರಸ್ಟ್ ಗೇಟು ಈಗ ಇನಾಪರೇಟಿವ್ ಸ್ಟೇಜಲ್ಲಿ ಇದೆ. ಈಗ ಇವೆಲ್ಲವೂ ಸರಿಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಬಹುಶಃ ಟೆಂಡರು ಆಲ್ರೆಡಿ ಫ್ಲೋಟ್ ಆಗಿದೆ, ಐವತ್ತೆರಡು ಕೋಟಿ ರೂಪಾಯಿಗೂ ಆಗಿ ಅದೊಂದು ಗುಜರಾತ್ ಕಂಪ್ನಿನೂ ತಗೊಂಡಿದ್ದಾರೆ. ಈಗ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗ ಆಲ್ರೆಡಿ ಅವರು ಮುಕ್ತಾಯ ಮಾಡಿದ್ದಾರೆ.
ಗೇಟ್ ರೆಡಿ ಆಗಿದೆ,
ಗೇಟ್ ರೆಡಿ ಆಗಿದೆ, ದುಡ್ಡು ಕೊಟ್ಟಿಲ್ಲ, ಎರಡು ವರ್ಷ ಆಗಿದೆ, ಅದೇ ಹಣ ಪಾವತಿ ಮಾಡಿಲ್ಲ.
ಎರಡು ವರ್ಷ ಆಯ್ತು.
ಮೂರು ಬಿಲ್ಲು ಕೂಡ ಅವ್ರೇನು ಕೇಳ್ತಾ ಇದ್ದಾರೆ ಹನ್ನೊಂದು ಕೋಟಿ ರೂಪಾಯಿಯಷ್ಟು, ಇಲ್ಲಿವರೆಗೂ ಅದು ಹಣ ಪಾವತಿ ಸರ್ಕಾರದ ಕಡೆಯಿಂದ ಮಾಡಿಲ್ಲ.
ಅದು ಹೊಸ ಇವ್ಗೆ ಈಗ ಟೆಂಡರ್ ಏನಾಗಿದೆ ಅವರಿಗೆ, ಅವರು ಆಲ್ರೆಡಿ ಹನ್ನೊಂದು ಕೋಟಿ ತಮ್ಮದು ಇನ್ವೆಸ್ಟ್ ಮಾಡಿ ಬಿಲ್ಗಳನ್ನು ಸಬ್ಮಿಟ್ ಮಾಡಿದ್ದಾರೆ. ಮೂರು ಬಿಲ್ಗಳನ್ನು ಸಬ್ಮಿಟ್ ಮಾಡಿದ್ದಾರೆ.
ಬಟ್ ಅವ್ರು ಹೇಳ್ತಾ ಇರೋದೇನಂದ್ರೆ, ಕಾಂಗ್ರೆಸ್ ವರ್ಷನ್ ಏನಿದೆ ಅಂದ್ರೆ, ನಾವು ಕೊಡಬೇಕಾಗಿಲ್ಲ, ಕೇ ಆ ಒಂದು ಮಂಡಳಿ ಇದೆಯಲ್ಲ, ತುಂಗಭದ್ರಾ ಮಂಡಳಿ ಅಂತೇಳಿದೆ, ಆ ಮಂಡಳಿ ಅವ್ರು ಕೊಡ್ಬೇಕು, ಬೋರ್ಡ್ ಅವ್ರು
Statutory body,
ಒಂದು ನಿಮಿಷ ಒಂದು ನಿಮಿಷ ಯಾರು ಹೇಳ್ತಾರೆ?
ಕೊಡಬೇಕು, ಬೋರ್ಡ್ ಅವ್ರು ಕೊಡಬೇಕು. ಹಾಂ
ಅವ್ರಿಗೆ ಬುದ್ಧಿ ತಲೆ ಏನಾರ ಗೊತ್ತಿದ್ರೆ ಅಲ್ರಿ. ಈಗ ಹೇಳಕತ್ತಿದ್ದಲ್ಲ, ಕರ್ನಾಟಕ ನಾವು ಕೊಡಬೇಕು, ಆಂಧ್ರ ಪ್ರದೇಶ
ಹ್ಞೂ
yes yes Telangana sixty seven thirty three,
ಸರ್ಕಾರ ಕೊಡಬೇಕು, Telangana ಸರ್ಕಾರ ಕೊಡಬೇಕು. ಕೇಂದ್ರ ಸರ್ಕಾರ ಯಾಕೆ ಕೊಡ್ತೈತೆ? ಕೇಂದ್ರ ಸರ್ಕಾರ is nothing to do it.
nothing to do with it.
ಅವರು Only technical support ನಿಮ್ಗೆ ಏನು ಬೇಕೋ ಅದನ್ನ ಅಷ್ಟೇ ಕೊಡ್ತಾರೆ.
Three three state governments
The central government will give only technical support. ನೀವು ಗೇಟ್ ಹೆಂಗೆ ಮಾಡ್ತಾ ಇದ್ದೀರಿ, ಅದೇನಿದೆ, ಸರಿ ಇದೆಯಾ ಟೆಕ್ನಿಕಲಿ ಇಲ್ಲ, ಅದನ್ನೆಲ್ಲ ಕೊಡ್ತಾರೆ ಅವರು.
ಹೌದಪ್ಪ, ಸ್ಟ್ಯಾಟ್ಯುಟರಿ ಬಾಡಿ
ರೊಕ್ಕ ಇನ್ವೆಸ್ಟ್ ಮಾಡಬೇಕಾಗಿರೋದು ಸರ್ಕಾರ. ಮತ್ತು ಇವರೇ ಡಿ ಸಿ ಎಮ್ ಅವರೇ ಅವತ್ತಲ್ಲಿ ನಿಂತ್ಕೊಂಡು ಮೂವತ್ತಾರು ಗೇಟಿಂದು ನಾವೇ ದುಡ್ಡು ಕೊಡ್ತೇನೆ, ನಾವೇ ಮಾಡಿಕೊಡ್ತೀವಿ, ಆಮೇಲೆ ತೆಲಂಗಾಣದಿಂದ ಅದರಿಂದ ತರಿಸ್ಕೊಳ್ತೀವಿ ಅಂತ ಹೇಳಿದವರು.
ನಾನೇ ಮಾಡಿಸ್ತೀನಿ ಕೇಳಿ.
ನಾನು ಅವ್ರ ಜೊತೆ ಕಾಂಟ್ರಾಕ್ಟ್ರ್ ಜೊತೆ ನಿನ್ನೆ ಮೊನ್ನೆನೂ ಮಾತಾಡಿದ್ದೀನಿ.
ಹ್ಮ್
ಇನ್ನೊಂದು ಮೂರ್ನಾಲ್ಕು ದಿನ ನೋಡ್ತೀನಿ ಸರ್, ಅವ್ರು ದುಡ್ಡು ಕೊಡಲಿಲ್ಲ ಅಂದ್ರೆ ನಾನು ಸ್ಟಾಪ್ ಮಾಡಿಬಿಡ್ತೀನಿ. ಬರೀ ಹದಿನಾಲ್ಕು ಹದಿನೈದು ಗೇಟ್ ಆಗ್ಯಾವ ಈಗ.
ಹ್ಮ್
ಅವ್ರು ಸ್ಟಾಪ್ ಮಾಡಿದ ಅಂತಂದ್ರೆ ಇನ್ನೇನು ಮಾಡ್ತೀವಿ? ಆ ಈ ಹೋದ ವರ್ಷ ಮಾಡಿದ ಗೇಟೇ ಇನ್ನೂ ರೊಕ್ಕ ಕೊಡೋಕ್ಕಾಗಿಲ್ಲ ಇವ್ರು. ಮ ನಾಚಿಕೆ ಬರ್ಬೇಕು ಇವರಿಗೆ.
ಯೋಗ್ಯತೆ
ಮತ್ತು ಈ ಕಡೆ ಡ್ಯಾಮ್ ಉಳಿಸ್ಬೇಕು, ನಿಮ್ಗೆ ನೀರು ಬೇಕು ಅಂತ ಮಂದಿ ಕೇಳ್ತಾರೆ ರೈತರಿಗೆ. ಇನ್ನೊಂದು ಈ ಇವ್ರು ಮಾಡೋದು ನೋಡಿದ್ರೆ ನೀರೂ ಇಲ್ಲ, ಡ್ಯಾಮೂ ಇಲ್ಲ, ಆ ಪರಿಸ್ಥಿತಿ ತಂದು ನಿಲ್ಲಿಸ್ತಾರೆ.
ಅಲ್ಲ ಸರ್, ನೀವು
ಈಗ ಮುಂದೆ ಮುಂದೆ ನಿಮ್ ಸ್ಟೆಪ್ ಏನು, ಏನು ಹೋರಾಟ ಮಾಡ್ತೀರಿ ಅದ್ರ ಬಗ್ಗೆ ಹೇಳಿ ಸರ್.
ಈಗ ಇವತ್ತು ನಾವೆಲ್ಲರೂ ಕೂಡ ವೇದಿಕೆಯಲ್ಲಿ ಮಾತಾಡಿರುವಂಥದ್ದನ್ನ ಬಹುಶಃ ನಾವು ನೀವು ಎಲ್ಲ ಸೆರೆ ಹಿಡ್ದಿದ್ದೀರಿ. ಇದು ಹೋರಾಟ ಕೇವಲ ಒಂದು ದಿನದ ಹೋರಾಟಕ್ಕೆ ಬಂದು ನಾವು ಮಾತಾಡಿ ಹೋಗೋದ್ರಿಂದ ಇದನ್ನೇನು ತಾರ್ಕಿಕ ಹಂತಕ್ಕೆ ನಾವು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕಾರಣ ಇದು ಈ ಸರ್ಕಾರ ದಪ್ಪ ಚರ್ಮದ ಸರ್ಕಾರ. ಇವ್ರೇನು ಪಾಪ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋ ಅಂಥವ್ರಲ್ಲ. ಅದಕ್ಕೋಸ್ಕರ ನಾನು ನಾಡಗೌಡರು ಸಾಹೇಬ್ರ ಜೊತೆ ಮತ್ತು ಇಲ್ಲಿ ನಮ್ಮೆಲ್ಲ ಹಾಲಿ ಮಾಜಿ ಶಾಸಕರ ಜೊತೆ ಮಾತನಾಡಿದ್ದೇವೆ. ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ನಮ್ಮ ಜನಪ್ರತಿನಿಧಿಗಳ ಜೊತೆ ಮಾತಾಡಿದಾಗ ಎಲ್ಲರೂ ಹೇಳ್ತಕ್ಕಂಥದ್ದು, ಇದನ್ನು ನಾವು ಇವತ್ತಿಗೆ ಈ ಹೋರಾಟವನ್ನು ಕೊನೆ ಮಾಡಿದ್ರೆ ಬಹುಶಃ ಇದು ಸರ್ಕಾರನೂ ಇದನ್ನು ಭಾಳ ಲಘುವಾಗಿ ತಗೊಂಡು ಅಲ್ಲಿದಲ್ಲಿಗೆ ಇವತ್ತು ಹೋರಾಟಕ್ಕೆ ಎಲ್ಲ ಮುಕ್ತಾಯ ಆಗ್ತದೆ. ರೈತರಿಗೂ ಕೂಡ ಇವತ್ತು ನಾವೇನು ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅದು ಅವ್ರಿಗೇನು ಇವತ್ತು ನೀರಿನ ಸಮಸ್ಯೆ ಎದುರು ನೋಡ್ತಾ ಇದ್ದಾರೆ. ಇದು ನಾವು ಅವ್ರಿಗೇನು ಅವ್ರ ಸಮಸ್ಯೆನೂ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ. ಇದರಿಂದ ಇದನ್ನು ಎಂಟನೇ ತಾರೀಕು ನಡೆಯುವಂಥ ಒಂದು ಹತ್ತೊಂದೊಂದು ದಿನ ಸೆಷನ್ ಏನು ನಡೀತಾ ಇದೆ, ವಿಂಟರು ಅಧಿವೇಶನ, ಎರಡು ವಾರದ ಅಧಿವೇಶನ, ಅದರಲ್ಲಿ ಭಾಳ ಗಂಭೀರವಾಗಿ ಈ ವಿಚಾರವನ್ನು ಪ್ರಸ್ತಾವನೆಯನ್ನು ಇಡಬೇಕು ಪಕ್ಷದ ವತಿಯಿಂದ ಅಂತ ಜೆ ಡಿ ಎಲ್ ಪಿ ನಾಯಕರು ಮಾನ್ಯ ಬಾಬಣ್ಣ ಅವ್ರ ಜೊತೆನೂ ಕೂತು ನಾವೆಲ್ಲರೂ ಕೂಡ ಮಾತನಾಡಿದ್ದಾರೆ, ಶಾಸಕರು ಮಾತನಾಡಿದ್ದಾರೆ. ಈ ವಿಚಾರವನ್ನು ಕಳೆದ ಒಂದು ವಾರದ ಹಿಂದೆ ಸನ್ಮಾನ್ಯ ಕುಮಾರಣ್ಣ ಅವರು ಜೆ ಡಿ ಎಲ್ ಪಿ ನಾಯಕರ ಒಂದು ನಾಯಕತ್ವದಲ್ಲಿ ಎಲ್ಲರನ್ನೂ ಕರೆದಿದ್ರು. ಎಲ್ಲರ ಸಮ್ಮುಖದಲ್ಲೂ ಎಲ್ಲ ಶಾಸಕರು ಉಪಸ್ಥಿತರಿದ್ದರು. ನಾವೆಲ್ಲ ಊಟಕ್ಕೆ ಸೇರಿದ್ವಿ. ಆಗ ಮಾನ್ಯ ಕುಮಾರಣ್ಣ ಅವರು ಇದ್ರ ಬಗ್ಗೆ ಇಲ್ಲ, ಇದನ್ನ ಭಾಳ ಗಂಭೀರವಾಗಿ ತಗೋಬೇಕು ಈ ವಿಚಾರನ, ಏಕೆಂದರೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರೈತರು ಸಂಪೂರ್ಣವಾಗಿ ಇವತ್ತು ತುಂಗಭದ್ರಾ ನದಿ ಮೇಲೇ ಅವ್ರ ಜೀವನ ಇವತ್ತು ಅವಲಂಬಿತರಾಗಿದ್ದಾರೆ. ಹಾಗಾಗಿ ಇದನ್ನು ಹೇಗಾದರೂ ಅವ್ರನ್ನ ನೀರು ಕುಡಿಸ್ತಕ್ಕಂಥದಕ್ಕೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳ ಗಟ್ಟಿ ನಿಲುವಿಂದ ಪಕ್ಷದ ಚೌಕಟ್ಟಿನಲ್ಲೂ ಕೂಡ ಶಾಸಕ ಮಿತ್ರರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಜೊತೆಯಲ್ಲಿ ಇವತ್ತು ವೇದಿಕೆ ಮೇಲೂ
ಇಲ್ಲ ಪರಿಹಾರ ಕೊಡೋದು.
ಅಥವಾ ಪರಿಹಾರನಾದರೂ ಕೊಡಬೇಕು. ನಾಡಗೌಡರು ಸಾಹೇಬ್ರು ಹೇಳ್ದಂಗೆ ಅದು ನಿನ್ನೆ ದಿನ ಕೂಡ ಹೇಳಿದ್ದೇವೆ. ಒಂದು ವಾರದಿಂದ ನಡೆದಂಥ ಕೊಪ್ಪಳ ಜಿಲ್ಲೆಯ ಪ್ರೆಸ್ ಮೀಟಲ್ಲೂ ಕೂಡ ಅದನ್ನು ಅಡ್ರೆಸ್ ಮಾಡಬೇಕಾದ್ರೆ ನಾಡಗೌಡರು ಸಾಹೇಬರು ಎಲ್ಲ ಶಾಸಕ ಮಿತ್ರರು ಮಾತನಾಡಿದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಹೇಳಿದ್ದೇನೆ, ಕನಿಷ್ಠ ಪಕ್ಷ ಎಕರೆಗೆ ಇಪ್ಪತ್ತೈದು ಸಾವಿರನಾದರೂ ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತ. ಆದರೆ ನಮ್ಗೆ ಯಾರಿಗೂ ನಂಬಿಕೆ ಯಾಕೆ ಬರ್ತಾ ಇಲ್ಲ ಅಂದರೆ, ಈಗ ಅತಿವೃಷ್ಟಿ ಆಯಿತು. ಅತಿವೃಷ್ಟಿ ಆದಾಗ ನಾವೆಲ್ಲರೂ ಕಲಬುರಗಿ ಜಿಲ್ಲೆಗೆ ಹೋಗಿದ್ವು, ಬೀದರ್ ಜಿಲ್ಲೆಗೆ ಹೋಗಿದ್ವು, ಯಾದಗಿರಿನಲ್ಲಿ ಸಮಸ್ಯೆ ಆಯಿತು, ಎಲ್ಲ ಕಡೆ ನಾವು ಹೋಗಿ ಬಂದಿದ್ದೀವಿ. ಮುಖ್ಯಮಂತ್ರಿಗಳು ಬಹುಶಃ ಯಾವುದೋ ಸರ್ಕಾರದ ಕಾರ್ಯಕ್ರಮ ಇತ್ತು, ಆ ಸಂದರ್ಭದಲ್ಲಿ ಬಂದರು ಹೋದರು ಕೈ ಬೀಸ್ಕೊಂಡು. ಅದನ್ನು ಹೊರತುಪಡಿಸಿ ಬಹುಶಃ ಇದು ಭಾಳ ಗಂಭೀರ ಸ್ವರೂಪ ತಗ ಪಡ್ಕೊಂಬಿಟ್ಟಿದೆ ಅಂತ ಅಲ್ಲಿ ಒಬ್ಬರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾ ಇದ್ದಂಗೆ ಸುಮ್ಮನೆ ಯಾವುದೋ ಕಾಟಾಚಾರಕ್ಕೆ ಯಾವುದೋ ಒಂದು ರೈತನ ಜಮೀನಿಗೆ ಹೋಗ್ಬಿಟ್ಟು ಹತ್ರ ಎಲ್ಲೋ ನಿಂತ್ಕೊಂಡು ಒಂದು ಫೋಟೋನು ಒಂದು ವೀಡಿಯೋನು ತಗೊಂಡು ಹೋಗಿದ್ದು ಬಿಟ್ಟರೆ ಇಲ್ಲಿವರೆಗೂ ಯಾವುದೇ ರೀತಿ ಸಕಾರಾತ್ಮಕವಾಗಿ ರೈತರ ಸಂಕಷ್ಟಕ್ಕೆ ಸರ್ಕಾರ ಸ್ಪಂದನೆಯನ್ನು ಕೊಟ್ಟಿಲ್ಲ. ಅತಿವೃಷ್ಟಿ ವಿಚಾರದಲ್ಲೂ ಅಷ್ಟೇ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿದೆ ನಾಡಗೌಡರು ಸಾಹೇಬ್ರು ಹೇಳ್ದಂಗೆ. ಬಟ್ ಇದನ್ನ ರಾಜ್ಯ ಸರ್ಕಾರದ ಕಡೆಯಿಂದ ರೈತರನ್ನ ಉಳಿಸುವಂಥ ಕೆಲಸ ಆಗ್ತಾ ಇಲ್ಲ. ತೊಗರಿ ಬೆಳೆಗಾರರು ಇರ್ಬೋದು, ಬೀದರ್ನಲ್ಲಿ ಹತ್ತಿ ಜಾಸ್ತಿ ಬೆಳೀತಾರೆ, ಇವೆಲ್ಲ ನೋಡಿದಾಗ ಇವತ್ತು ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ಒಂದು ನಾವು ಆಲಿಸ್ಬೇಕಾಗ್ತದೆ. ಜೊತೆಯಲ್ಲಿ ಒಂದು ಗಡುವನ್ನ ಇವತ್ತು ವೇದಿಕೆ ಮೂಲಕನೂ ಕೊಟ್ಟಿದ್ದೇವೆ, ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಸ್ನೇಹಿತರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇವತ್ತಿನ ಹೋರಾಟ ಇದು ಮೊದಲನೇ ಹೆಜ್ಜೆ, ಈ ಹೋರಾಟದ ಮೊದಲನೇ ಹೆಜ್ಜೆ. ಅಥವಾ ನಾಡಗೌಡರು ಸಾಹೇಬರು ಪಕ್ಷದ ಶಾಸಕ ಮಿತ್ರರು ಹೇಳ್ದಂಗೆ ಅಥವಾ ಪರಿಹಾರವನ್ನಾದರೂ ಘೋಷಣೆ ಮಾಡಬೇಕು. ಇಲ್ಲ ಈಗ ಏನು ಎಪ್ಪತ್ತು ಟಿ ಎಮ್ ಸಿನೋ ಎಂಬತ್ತು ಟಿ ಎಮ್ ಸಿನೋ ಎಷ್ಟಿದೆ ಸಾಲ ಮನ್ನಾದ ವಿಚಾರನೋ ಅಥವಾ ಸಾಲ ಮನ್ನಾನಾರು ಮಾಡಬೇಕು, ಇಲ್ಲ ನೀರಾದರೂ ಬಿಡುಗಡೆ ಮಾಡಬೇಕು. ಈ ಮೂರಲ್ಲಿ ಒಂದು ವಿಚಾರ ಮಾಡದೆ ಹೋದರೆ ರೈತರು ಈಗಾಗಲೇ ಆತ್ಮಹತ್ಯೆ ಪ್ರಕರಣಗಳು ನಾವು ಪತ್ರಿಕೆಗಳಲ್ಲಿ ತಾವು ಬರೀತಿರ್ತೀರಿ, ಓದ್ತಿರ್ತೀವಿ ನಾವು. ಇದೇ ರೀತಿ ಮುಂದುವರಿತಾ ಹೋದರೆ ರೈತರ ಜೀವನ ಎಲ್ಲಿಗೆ ಹೋಗಿ ನಿಲ್ಲಿಸಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಇನ್ನೊಂದು ಏಳು ಎಂಟು ದಿನಗಳ ಕಾಲ, ಬಹುಶಃ ಎಂಟನೇ ತಾರೀಕಿಂದ ಸೆಷನ್ ಶುರು ಆಗ್ತಾ ಇದೆ, ಎರಡು ವಾರ ಶರಣ್ಗೌಡರು ಹೇಳ್ದಂಗೆ. ಹಾಗಾಗಿ ಅದರ ಒಳಗಡೆ ಸರ್ಕಾರ ಯಾವ ರೀತಿ ನಡೆಯನ್ನು ಇಡುತ್ತೆ ನೋಡ್ತೇವೆ. ತುಂಗಭದ್ರಾ ಡ್ಯಾಮನ್ನು ಕೂಡ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಪಕ್ಷದ ಕಡೆಯಿಂದ ಮಾಡ್ತೇವೆ. ಅದನ್ನು ಹೊರತುಪಡಿಸಿ ಸೆಷನ್ನಲ್ಲಿ ಈ ಸಬ್ಜೆಕ್ಟನ್ನು ಭಾಳ ಗಂಭೀರವಾಗಿ ರೈಸ್ ಮಾಡ್ತಕ್ಕಂಥ ಕೆಲಸ ಕೂಡ ಜೆ ಡಿ ಎಲ್ ಪಿ ನಾಯಕರು ಸೇರಿದಂತೆ ಎಲ್ಲ ಶಾಸಕ ಮಿತ್ರರು ಮಾಡ್ತಾರೆ. ಇದು ನಮ್ಮ ಪಕ್ಷದ ಗಟ್ಟಿ ನಿಲುವು.
ಯಾವಾಗ ಮುತ್ತಿಗೆ ಹಾಕ್ತೀರಿ ತುಂಗಭದ್ರಾ ಡ್ಯಾಮಿಗೆ?
ಅವ್ರು ಕೊಡೋದು
ಟೈಮ್ ಇವಾಗ ಹೇಳಿದ್ದೀವಲ್ಲಣ್ಣ, ಟೈಮ್ ಕೊಡ್ತೀವಿ.
ನವೆಂಬರ್ ಎಂಟು.
ಅಲ್ಲ, ಅದು ಸೆಷನ್ ಮುಗಿದ
ನವೆಂಬರ್ ಮುಗಿದೋಯ್ತಲ್ಲಣ್ಣ, ಸೆಷನ್ನು ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ನಾವು ನೋಡ್ಕೊಂಡು ಒಂದು ಡಿಸಿಷನ್ ಮಾಡ್ತೀವಿ ಮಾಡ್ತೀವಿ
ಸೆಷನ್ ಸೆಷನ್ ಮುಗಿದ ಕೂಡಲೇ ನೋಡ್ತೀವಿ ಟೈಮು, ಇಲ್ಲ ಅಂದರೆ ಸೆಷನ್ ಆದಮೇಲೆ ನಾವು ಟೈಮ್ ಮಾಡ್ತೀವಿ, ನಿಮಗೆ ಹೇಳ್ತೀವಿ.
ಫೋನ್ ಮಾಡೇ ಮಾಡ್ತೀವಿ.
ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡೆ ಮಾಡಬೇಕು.
ನಿಮ್ಮ ಪರ್ಸ್ನಲಿ ಫೋನ್ ಮಾಡ್ತಾರೆ ಬ್ರದರ್.
Personal invite.
Sir, ಈಗ ನೀವೇ ಹೇಳಿದ್ರಿ ಡಿ ಸಿ ಎಂ ಅವರು ಎಲ್ಲಾ ಗೇಟ್ಗಳನ್ನ ರಿಪೇರಿ ಮಾಡ್ಕೊಡ್ತೀನಿ, ದುರಸ್ತಿ ಮಾಡ್ತೀನಿ ಅಂತ ಹೇಳಿ. ಈ ಬಗ್ಗೆ ಸರ್ಕಾರಕ್ಕೆ ಏನ್ ಹೇಳ್ತೀರಿ ಸರ್? ಈಗ ಈಗ ಎಲ್ಲೋ ಒಂದ್ ಕಡೆ ಕುರ್ಚಿ ಕಾದಾಟ ನಡೆದಿದೆ, ಈ ರೈತರ ಸಂಕಷ್ಟ ಇದೆ ಸಾಕಷ್ಟು. ಈ ರೀತಿ ಸಂಕಷ್ಟಗಳಿದ್ರು ಕೂಡ ಸರ್ಕಾರ ಈ ಬಗ್ಗೆ ಸ್ಪಂದನೆ ನೀಡ್ತಾ ಇಲ್ಲ.
ಈಗ ನಮ್ಮೆಲ್ರಿಗೂ ಒಂದು ಪ್ರಶ್ನೆ ಉದ್ಭವ ಆಗೋದು, ಈಗ ಇತ್ತೀಚೆಗೆ ಮೂರು ಪಕ್ಷದ ಶಾಸಕರಿಗೆ ಅಥವಾ ಮೂರು ಪಕ್ಷದ ಸದಸ್ಯರುಗಳಿಗೆ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ಈ ಕುರ್ಚಿ ವಿಚಾರವಾಗಿ ಹಾಗೆ ಮಾಡ್ತಾ ಇದ್ದಾರಂತೆ, ಅದೇನೋ ಒಬ್ಬೊಬ್ಬನಿಗೆ ಐವತ್ತು ಕೋಟಿ ಅರೇಂಜ್ ಮಾಡ್ಕೊಂಡವ್ರಂತೆ, ನೂರು ಕೋಟಿ ಅರೇಂಜ್ ಮಾಡ್ಕೊಂಡವ್ರಂತೆ ಅನ್ನೋದನ್ನ ಕೇಳ್ತಾ ಇರ್ತೀವಿ. ಅಲ್ಲಿ ಕುರ್ಚಿ ಮತ್ತೊಂದು ಕುರ್ಚಿ ಮೇಲೆ ಕಣ್ಣಾಕಿ ಆ ಕುರ್ಚಿಗೆ ಹೋಗಿ ಎಗರ್ ಕೂತ್ಕೊಳ್ಳೋಕ್ಕೆ ಐವತ್ತು ಕೋಟಿ ಒಬ್ಬ ಶಾಸಕನಿಗೆ ಹೊಂದಿಸ್ತಕ್ಕಂಥ ಚಿಂತನೆ ಮಾಡ್ತಕ್ಕಂಥ ಈ ರಾಜ್ಯ ಸರ್ಕಾರ ಇಲ್ಲಿ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳಿಗೆ ಐವತ್ತೆರಡು ಕೋಟಿ ರೂಪಾಯಿ ಆಗ್ತದೆ. ಈಗ ತಾನೇ ನಾವು ನೀವು ಲೆಕ್ಕಾಚಾರ ಮಾಡ್ದಂಗೆ ಹನ್ನೊಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡೋಕ್ಕೆ ರೆಡಿ ಇಲ್ಲ ಅಂದರೆ ಮತ್ತು ಇನ್ನು ಇವರು ನಿಜಕ್ಕೂ ಇವ್ರ ಕಮಿಟ್ಮೆಂಟ್ ಏನಿದೆ ಈ ರಾಜ್ಯದ ರೈತರ ಬಗ್ಗೆ ಅನ್ನೋದು ಬಹುಶಃ ಇದರಲ್ಲಿ ಭಾಳ ಸ್ಪಷ್ಟವಾಗಿ ತಿಳಿಯುತ್ತೆ ನಮಗೆ.
ಅಲ್ಲ ಸರ್, ಈಗ ಸ್ಥಳೀಯ ಶಾಸಕರು ಹೇಳ್ತಾ ಇದ್ದಾರೆ ತುಂಗಭದ್ರಾ ಡ್ಯಾಮ್ನಲ್ಲಿ ಈಗ ಎಂಬತ್ತು ಟಿ ಎಮ್ ಸಿ ನೀರಿದೆ, ಅದ್ರ ಲೆಕ್ಕನೂ ಕೂಡ ಅವರು ಹೇಳಿಬಿಟ್ರು. ಅಂದರೆ ನಲ್ವತ್ತು ಟಿ ಎಮ್ ಸಿ ಹೂಳಿದೆ, ಇನ್ನೊಂದಿದೆ ಇನ್ನೊಂದಿದೆ ಅಂತ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ತಾವೇನು ಹೇಳ್ತೀರಿ ಸರ್?
ಸರ್ ನೋಡಿ, ಮೊದಲನೇದು ಇವರು ಮೊದಲು ಪ್ರಾರಂಭ ಮಾಡಿದ್ದು ಎದಕ್ಕೆ ಎರಡನೇ ಬೆಳೆಗೆ ನೀರಿಲ್ಲ ಅಂದರೆ ಆ ಮೂವತ್ತೆರಡು ಗೇಟ್ಗಳನ್ನು ಕುಂದರ್ಸೋದಕ್ಕೆ ನಮಗೆ ಎಂಟು ತಿಂಗಳ ಬೇಕು, ಅದಕ್ಕೆ ನಾವು ನೀರು ಕೊಡೋದಿಲ್ಲ ಅನ್ನೋದು ಸೆಷನ್ನಾಗೂ ಚರ್ಚೆ ಮಾಡಿದರು. ನಾನು ಅವತ್ತೂ ಕೂಡ ರಿಯಾಕ್ಟ್ ಮಾಡಿದ್ದೆ, ಎರಡನೇ ಬೆಳೆಗೆ ನೀರಿನ ಬಗ್ಗೆ ಈಗ ಚರ್ಚೆ ಮಾಡೋದು ಬೇಡ, ನವಂಬರ್ ಡಿಸೆಂಬರ್ನಲ್ಲಿ ನೀರಿನ ಅವೈಲಬಿಲಿಟಿ ಮೇಲೆ ತೀರ್ಮಾನ ಮಾಡಬೇಕಾದದ್ದು ವಾಸ್ತವಾಂಶ ಅಂತ ಹೇಳಿದ್ವಿ. ಇವ್ರು ಏನು ಮಾಡಿದರು ಅಂದರೆ ನಾಲ್ಕು ಸಾವಿರ ಕ್ಯೂಸೆಸ್ ಸತತವಾಗಿ ನಮ್ಮಿಂದ ನೀರನ್ನು ಕಾಲುವೆಗಳೆಲ್ಲ ಹರಿಸಿಬಿಟ್ರು. ಅವಾಗ ಯಾರಿಗೂ ನೀರು ಬೇಕಾಗಿದ್ದಿಲ್ಲ, ಸತತ ಮಳೆ ಬಂದಿದೆ. ಈ ಸಲ ಒಂದು ಇಪ್ಪತ್ತೈದು ಪರ್ಸೆಂಟ್ ನೀರನ್ನು ಮಾತ್ರ ಬಳಸಿದ್ದಾರೆ ರೈತರು ಸ್ಟಾರ್ಟಿಂಗ್ ಭತ್ತ ನಾಟಿ ಮಾಡುವಾಗ. ಆಮೇಲೆ ದಿನಾ ಮಳೆ ಬಂದೈತಿ, ಆ ನೀರನ್ನು ವೇಸ್ಟ್ ಮಾಡಿದರು. ಅದು ನಮ್ಮ ಲೆಕ್ಕೌಂಟಿಗೆ ಅಕೌಂಟಿಗೆ ಖರ್ಚು ಬಿತ್ತು. ಆಂಧ್ರ ತೆಲಂಗಾಣ ಖರ್ಚು ಹಾಕಿಲ್ಲ, ಅವ್ರು ತಗೊಳ್ಳಿಲ್ಲ.
ಹ್ಮ್
ಯಾಕಂದ್ರೆ ಇವರು I C C ಮೀಟಿಂಗ್ನವ್ರು ಅವ್ರಿಗೆ ಕೊಟ್ಟರೆ ನೀನು ಎಷ್ಟು ಬಿಡೆ ಅಂತೀಯ ಅಷ್ಟು ಬಿಡ್ತಾರೆ. ಬಂದ್ ಮಾಡೋದಿಲ್ಲ ಅಂದ್ರೆ ಬಂದ್ ಮಾಡ್ತಾರೆ. ಬೋರ್ಡು ಬೋರ್ಡು ಏನು ಇಂಡೆಂಟ್ ಬರ್ತದೆ ಅದ್ರ ಪ್ರಕಾರ ರಿಯಾಕ್ಟ್ ಮಾಡ್ತಾರೆ. ಇವರು ಆ ನೀರನ್ನು ಪೋಲ್ ಮಾಡಿದರು. ಈಗ ಇದ್ದದ್ರಾಗ ಅವರಿಗೆ ಜಾಸ್ತಿ ಶೇರ್ ಐತೆ, ಯಾಕಂದ್ರೆ ಅವ್ರು ಖರ್ಚು ಮಾಡಿಲ್ಲ, ನಾವು ಖರ್ಚು ಮಾಡಿದ್ದೀವಿ.
ಹ್ಮ್
ಆದರೂ ಕೂಡ ನಮಗೆ ಹದಿನೆಂಟರಿಂದ ಇಪ್ಪತ್ತು ಟಿ ಎಮ್ ಸಿ ನೀರು ಅವೈಲೇಬಲ್ ಐತೆ ಅಂತ ಇವರೇ ಲೆಕ್ಕ ಕೊಟ್ಟರು. ನಮಗೆ ಇನ್ನೂ ಒಂದು ಹತ್ತು ಹದಿನೈದು ಟಿ ಎಮ್ ಸಿ, ಹತ್ತು ಹನ್ನೆರಡು ಟಿ ಎಮ್ ಸಿ ನೀರು ಬೇಕು. ಮೂವತ್ತು ಮೂವತ್ತೊಂದು ಟಿ ಎಮ್ ಸಿಗೆ ಬೆಳೆ ಬರ್ತೈತೆ ನಮಗೆ. ಒಂದು ಹತ್ತು ಟಿ ಎಮ್ ಸಿ ಭದ್ರಾದಿಂದ ಬಿಡಿಸಾದರೂ ಕೊಡಿ ಅನ್ನೋ ಮಾತನ್ನೇ ನಾವು ಡೆಪ್ಟಿ ಸಿ ಎಮ್ ಅವ್ರಿಗೆ ಹೇಳಿ ಬಂದ್ವಿ. ಪರಿಸ್ಥಿತಿ ಏನಾದ್ರಾಗಿ ಒಂದು ಐದತ್ತು ಟಿ ಎಮ್ ಸಿ ಕಮ್ಮಿ ಬಿದ್ದರೂ ಅಲ್ಲಿಂದ ಕೊಡ್ಬೋದು. ಆಮೇಲೆ ನಾವು ತೋರಿಸಿ ಬಂದೇವು ಅವರಿಗೆ, ಐದು ಟಿ ಎಮ್ ಸಿ ಲಿಫ್ಟಿಗೆ ಅಂತ ಇಟ್ಟಾರೆ.
ಲಿಫ್ಟಿಗೆ ಲಿಫ್ಟಿಗೆ ಏನಾದ್ರು ಬಳಸ್ತಾರೆ ಅಂತ. ಈ ಸಲ ಅವ್ರು ಯಾರೂ ಬಳಸಿಲ್ಲ, ಮಳೆ ಬಂದೈತೆ ಅಂತ. ಆ ನೀರು ಅಲ್ಲೇ ಐತೆ, ಅದನ್ನು ಈ ಅಕೌಂಟಿಗೆ ತಗೊಳ್ರಿ, ನಮ್ಮದೇ ನೀರದು, ಅದು ಉಳಿತೈತೆ, ಅದು ಐದು ಟಿ ಎಮ್ ಸಿ ಬರ್ತೈತೆ, ನಿಮಗೆ ಇನ್ನೊಂದು ಐದು ಹತ್ತು ಟಿ ಎಮ್ ಐದಾರು ಟಿ ಎಮ್ ಸಿ ಕಡಿಮೆ ಆಗ್ತೈತೆ ಅಂತ ನಾವು ಎಕ್ಸ್ಪ್ಲೈನ್ ಮಾಡಿ ಹೇಳಿ ಬಂದೀವಿ. ಈಗ ಅವ್ರು ಅದನ್ನೆಲ್ಲವನ್ನ ಈಗ ಮೂರು ಸಾವಿರ ಕ್ಯೂಸೆಕ್ ಹರಿಸಿದ್ರು. ಯಾರಿಗೆ ಬೇಕೈತೆ? ಜೋಳದವ್ರಿಗೆ ಬೇಕಿತ್ತು ಅಷ್ಟೇ. ಈಗ ಅಲ್ಲಿ ನೀರು ಖಾಲಿ ಮಾಡಿ ತೋರ್ಸಕ್ಕೆ ಇಟ್ಬಿಟ್ರು. ಅದಕ್ಕೆ ಯಾರು ಜವಾಬ್ದಾರರು? ಇವ್ರಿಗೆ ಗೊತ್ತಿಲ್ಲ. ಎರಡನೇ ಬೆಳೆಗೆ ನೀರು ಕೊಡಬಾರ್ದು ಅಂತ ತೀರ್ಮಾನ ಮಾಡಿ ಬಿಟ್ಬಿಟ್ಟಿದೆ ಅಂತಾರೆ ಅವ್ರು. ಉಳಿಸಿ ನೀವು ಕೊಡೋಕೆ ಅವಕಾಶ ಇತ್ತು ಅಂತ ನಾವು ಹೇಳಕತ್ತೀವಿ.
ಅಲ್ಲ, ಈಗ ರೈತರು ಗೊಂದಲದಲ್ಲಿ ಇದ್ದಾರೆ ಸರ್. ಈಗ ಎರಡನೇ ಬೆಳೆ ನಾಟಿ ಮಾಡ್ಬೇಕಾ ಮಾಡಬಾರ್ದಾ, ನೀರು ಬರುತ್ತಾ ಬರಲ್ಲ?
ನಿಮಗೆ ನೋಡಿ, ಯಾವ ರೈತರು ಗೊಂದಲ ಅಲ್ಲ, ಆಸೆ ಬಿಟ್ಟುಬಿಟ್ಟಾರೆ, ಆಸೆ ಬಿಟ್ಟುಬಿಟ್ಟಾರೆ.
ಹ್ಮ್
ಎರಡನೇ ಬೆಳೆಗೆ ನೀರು ಕೊಡೋದಲ್ಲ ಅಂತ I C ಸಿದು ಕಾಪಿ ಕೈಯಾಗ ಬಂದ ಮೇಲೆ ಯಾರು ಧೈರ್ಯ ಮಾಡ್ತಾರೆ, ಯಾರು ಸಸಿ ಮಾಡಾಕ್ತಾರೆ ಹೇಳಿ?
ಸಭೆ ಹ್ಮ್
ಮತ್ ನೀವು ನೀರಿಗಾಗಿ ಹೋರಾಟ ಮಾಡಾಕತ್ತಿರಲ್ಲ ಸರ್, ನಿಮ್ಮ ಮೇಲೆ ಭರವಸೆ ಇಡ್ಬೋದಲ್ಲ?
ಅವ್ರು ಏನಾದ್ರು ಮಾಡಿಲ್ಲ ಅಲ್ರಿ. ನಾವೇನು ಹೇಳಕತ್ತೀವಿ, ನೀರು ಕೊಡಿ, ಇಲ್ಲ ಪರಿಹಾರ ಕೊಡಿ. ಪರಿಹಾರ ಕೊಡೋಕ್ಕಾಗಲಿದ್ರೆ ಸಾಲ ಮನ್ನಾ ಮಾಡಿ.
ಇಲ್ಲ ಸಾಲ ಮನ್ನಾ ಮಾಡಿ.
ಹ್ಮ್
ಇವ್ರ ಕೈಲಿ ನೀರು ಕೊಡೋಕ್ಕಾಗೋದಿಲ್ಲ ಅಂತ ಆಲ್ಟರ್ನೇಟಿವ್ ಹೇಳಕತ್ತೀವಿ ನಾವು. ನೀರಿದ್ವಲ್ಲ ಬಿಟ್ಟಾರ, ಇನ್ನೆಲ್ಲಿಂದ ಕೊಡ್ತಾರೆ?
ನೀರ್ ನೀರಂದ್ರೆ ಅರ್ಥನೇ ಇಲ್ಲ ಅನ್ನಂಗೈತಿ. ನೀರ್ ಕೇಳಿದ್ರೆ
ನೀರು ಕೇಳಿದ್ರೆ
ಹಂಗಾದ್ರೆ ಪರಿಹಾರ ಕೊಡಿ ಅಂತ ಹೇಳಿ ಹೋರಾಟ ಮಾಡ್ರಿ ಸರ್.
ಮತ್ತೆ
ಹಾ ನೀರ್ ಕೇಳಿದ್ರಾಗ ಅರ್ಥನೇ ಇಲ್ಲ, ನೀರಿಲ್ಲ ಅಂತ
ನೀರು ಎರಡನೇ ಬೆಳೆಗೆ ನೀರು
ನಾವು ಏನು ಹೇಳಕತ್ತೀವಿ, ಒಂದು ನಿಮಿಷ
ನೀವೇ ಹೇಳೋದ್ನಾಗ.
ನೀರೇ ಇಲ್ಲ ಅಂತ ನೀವೇ ಸಭೆ ಆದ್ಮೇಲೆ ಹೇಳ್ತಾ ಇದ್ರಿ.
ಸರ್, ನಾನು ನೀರಿಲ್ಲ ಅಂದರೆ ಮ್ಯಾಲೆ ಭದ್ರದಾಗ ಫುಲ್ ತುಂಬೈತೆ, ಅವ್ರು ಮನ್ಸು ಮಾಡಿದರೆ ಬಿಟ್ಟು ಕೊಡ್ಬೋದು ಅನ್ನೋದಕ್ಕೆ ಅದನ್ನೊಂದು ಆಸೆ ಇಟ್ಕೊಂಡು ಹೇಳಕತ್ತೀವಿ.
ಹ್ಮ್
ಅವ್ರಿಗೆ ಹೇಳಿ ಬಂದೀವಿ, ಹಿಂದೆ ನಾವು ತಂದ ಉದಾಹರಣೆಗಳದಾವ.
ಹಾಂ,
ಈಗೂ ಅವ್ರು ಮನ್ಸು ಮಾಡಿ ಒಂದು ಹತ್ತು ಹದಿನೈದು ಟಿ ಎಮ್ ಸಿ ತಂದರೆ ಎರಡನೇ ಬೆಳೆಗೆ ನೀರು ಸಿಗ್ತೈತಿ,
ಇರಿಗೇಷನ್ ಮಿನಿಸ್ಟ್ರು ಮನ್ ಮುಖ್ಯಮಂತ್ರಿಗಳು ಮಾತನಾಡಿದರೆ ಸಾಧ್ಯತೆ. ಭದ್ರದವ್ರು ಕರೆದು ನಾವು ಮಾತಾಡಿ ಹಿಂದೆ.
ಸಾಧ್ಯ ಐತೆ. ಭದ್ರದಿಂದ ತಗೊಂಬಂದು ನಾವು ಕೊಟ್ಟು ಉದಾಹರಣೆ ಇದಾವೆ, ಅವ್ರು ಏನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ ತಂದು ಕೊಡಲಿ ಅನ್ನೋದಕ್ಕೆ ಅದನ್ನ ಇಟ್ಟಿವಿ.
ಹಾಂ, ಕೊಡಲಿ. ಹಾಂ.
ಇಲ್ಲ ಅಂದರೆ ಪರಿಹಾರ ಕೊಡಿ, ಇಲ್ಲ ಸಾಲ ಮನ್ನಾ ಮಾಡಿ ಅಂತ ಕೇಳ್ತಾ ಇದ್ದೀವಿ.
ಸರ್, ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಹೇಳಿದ್ರು ಸರ್, ಒಂದು ಐದಾರು ತಿಂಗಳಲ್ಲಿ ರಾಜ್ಯದಲ್ಲಿ ರಾಜಕೀಯ ಅನಿರೀಕ್ಷಿತ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು, ಆ ರೀತಿ ಏನಾದರೂ ಸೂಚನೆಗಳಿದಾವೆ ಸರ್?
ಈಗ ಈಗ ಸದ್ಯದ ಪ್ರೆಸೆಂಟು ರಾಜಕೀಯ ವಿದ್ಯಮಾನಗಳು ನೋಡಿದಾಗ ಯಾರಿಗೇ ಆಗಲಿ ಸ್ವಾಭಾವಿಕವಾಗಿ ಏನಾದರೂ ಒಂದು ಬದಲಾವಣೆ ಆಗ್ಬೋದು.
ಅದೇ ನಾನು ಓದಿನಿ.
ಯಾಕೆಂದರೆ ತಾವುಗಳೇ ಪ್ರತಿನಿತ್ಯ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂದ್ರಿ, ನವೆಂಬರ್ ಗಡುವು ದಾಟೋಯ್ತು. ಈಗ ಇನ್ಯಾವ ತಿಂಗಳಿಗೆ ಆ ಗಡುವು ಹೋಗಿ ನಿಲ್ಲುತ್ತೆ ನಮಗೆ ಗೊತ್ತಿಲ್ಲ. ಸಿ ಹಾಗೇ ಆಗತ್ತೆ ಅನ್ನೋದೇನಿಲ್ಲ, ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ ಅನ್ನೋದನ್ನು ಹೇಳಿದ್ರಷ್ಟೆ.
ಈಗ ಬಿಜೆಪಿ ಅವರು ಏನೋ ಕುದುರೆ
ಈಗ ನಮ್ಮ ಪ್ರಕಾರ ನೋಡಿ ಸರ್, ಈಗ ಒಂದು ಅದೇನು ಕ್ರಾಂತಿ ಆಗುತ್ತೋ ಅಥವಾ ಏನಾಗುತ್ತೋ ಗೊತ್ತಿಲ್ಲ. ಈಗ ನಾವು ಈ ಕಾಂಗ್ರೆಸ್ನ ಸರ್ಕಾರದ ಮನಸ್ಥಿತಿಯನ್ನು ನೋಡಿದಾಗ ಕೊನೆ ಒಂದು ಗಂಟೆನೂ ಕೂಡ ಫೈಲ್ಗೆ ಸೈನ್ ಹಾಕಿ ಅದರಲ್ಲಿ ಬರ್ತಕ್ಕಂಥ ಕಲೆಕ್ಷನ್ ಏನಿದೆ ಅದನ್ನು ತಗೊಂಡು ಹೋಗ್ತಕ್ಕಂಥ ಮನಸ್ಥಿತಿಲಿ ಹೊರತುಪಡಿಸಿ ಯಾರು ಕುರ್ಚಿ ಆ ಕುರ್ಚಿ ಈ ಕುರ್ಚಿ ಎಲ್ಲ ಸೆಟ್ಲ್ ಆಗ್ತದೆ ಕಲೆಕ್ಷನ್ಗೋಸ್ಕರ, ಕಮಿಷನ್ಗೋಸ್ಕರ. ಹಾಗಾಗಿ ಕಾದು ನೋಡೋಣ ಬನ್ನಿ ಏನೇನಾಗುತ್ತೆ.
ಸರ್, ಕುದುರೆ ವ್ಯಾಪಾರ ಮಾಡೋರು ಬಿಜೆಪಿ ಅವರು, ಅವರಿಂದ ಜೆ ಡಿ ಎಸ್ನವ್ರು ಹೋಗಿ ಬಲಿ ಆದ್ರು ಅಂತ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹೇಳಿದ್ದಾರೆ ಸರ್.
ನಾವು ಅವ್ರ ಹಿಂದೆ ಹೋಗಿಲ್ಲ, ಅವ್ರ ಜೊತೇಲಿದ್ದೀವಿ.
ಅದು ಯಾಕೆ ಆ ಥರ ಹೇಳಿದ್ರು ಅನ್ನುವಂಥ ಸರ್?
ನಾವು ಅವ್ರ ಜೊತೇಲಿ, ನಾವು ಅವರು ಇಬ್ಬರು ಅಣ್ಣ ತಮ್ಮಂದಿರ ರೀತಿ ಸಹಕಾರ ಕೊಟ್ಕೊಂಡು ಈ ಲೋಕಸಭೆ ಚುನಾವಣೆಯಲ್ಲಿ ಜನನೂ ಅದನ್ನ ನೋಡಿ ಪೂರಕವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಪಾಪ ಏನೇನೋ ಮಾತಾಡ್ತಾರೆ, ಇರಲಿ. ಅವರು ಪಾಪ ಭಾಳ ಟೆನ್ಷನಲ್ಲಿದ್ದಾರೆ. ಈ ಟೆನ್ಷನಿಂದ ಹೊರಗೆ ಬಂದ್ಮೇಲೆ ಮಾತಾಡೋಣ ಅವ್ರ ಬಗ್ಗೆ ಮತ್ತೆ.
ಅಲ್ಲ ಸರ್, ಈಗ ಒಂದು ಕಡೆ ಬಿ ಜೆ ಪಿ ಜೊತೆ ಟೈಅಪ್ ಆಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಿ. ಈ ಹೋರಾಟದಲ್ಲಿ ಆರಂಭದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಈ ಒಂದು ಎರಡನೇ ಬೆಳೆ ನೀರು ಕೊಡಬೇಕು ಅಂತೇಳಿ ಸುದ್ದಿಗೋಷ್ಠಿ ಆಗಲಿ ಹೋರಾಟಕ್ಕಾಗಲಿ ಪ್ಲ್ಯಾನ್ ಆಯಿತು. ಆದರೆ ಇವತ್ತು ನೋಡೋದು ಕೇವಲ ಜೆ ಡಿ ಎಸ್ ಇಂದಾನೆ ಮಾಡ್ತಾ ಇದ್ರಲ್ಲ, ಹೀಗಾಗಿ ಒಂದು ರೀತಿ ಗೊಂದಲದಿದೆ ಸರ್. ಸ್ಥಳೀಯ ಚುನಾವಣೆಗಳು ಬರ್ತಾ ಇದ್ದಾವೆ ಮುಂದಿನ ದಿನಗಳಲ್ಲಿ.
ನೋಡಿಪ್ಪ, ಸಂಘಟನೆ, ಹೋರಾಟಗಳು ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಾಗಲಿ, ಬಾಬಣ್ಣ ಅವರಾಗಲಿ, ಪಕ್ಷದ ಎರಡೂ ಪಕ್ಷದ ನಾಯಕರುಗಳಾಗಲಿ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಒಂದಷ್ಟು ತೀರ್ಮಾನಗಳು, ರಾಜ್ಯ ರಾಜಕಾರಣದ ವಿದ್ಯಮಾನದ ಲೆಕ್ಕಾಚಾರಗಳು ಅವತ್ತಿನ ಅಂದರೆ that situational based ತೀರ್ಮಾನಗಳೇನಾಗ್ತವೆ. ಈಗ ನಾವು ಒಂದು ರಾಜಕೀಯ ಪಕ್ಷ, ಅವರು ಒಂದು ರಾಜಕೀಯ ಪಕ್ಷ. ನಾವು ಕೆಲವೊಂದಷ್ಟು ಸಾರಿ ಪ್ರತ್ಯೇಕವಾಗಿ ಹೋರಾಟಗಳು ಮಾಡಬೇಕಾಗ್ತದೆ. ಏನು ಎಲ್ಲವೂ ನಾವು ಒಟ್ಟುಗೂಡಿ ಜೊತೆಗೂಡಿ ಹೋರಾಟ ಮಾಡ್ತೀವಿ ಅನ್ನೋದು ನಾವೇನು ಅಗ್ರಿಮೆಂಟ್ ಏನು ಸೈನ್ ಮಾಡಿಲ್ಲ ಎನ್ ಡಿ ಎಲ್ಲಿ. We are a part of N D A. ಆಮೇಲೆ ನಾವು ಸಂಘಟನೆ ಅಂತ ಬಂದಾಗ ಈಗ ನಮ್ಮ ಸಂಘಟನೆನೇ ಬೇರೆ, ನಮ್ಮ ಹೋರಾಟಗಳೇ ಬೇರೆ. ಯಾವಾಗ ಯಾವ ಹೋರಾಟಗಳು ಜೊತೆಗೂಡಿ ಮಾಡಬೇಕು, ಯಾವ ಹೋರಾಟಗಳು ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಎರಡು ಪಕ್ಷದ ನಾಯಕರುಗಳು ಆಯಾ ಸಂದರ್ಭದಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಸರ್, ಕೆಲವೊಂದು ಕ್ಷೇತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕುಂತು ಮಾತಾಡಿದ್ರು ಜೊತೆ ಕುಂತು ಕೆಲಸ ಮಾಡುವಂತ ಒಂದು ಯಾರ ಹತ್ರನೂ ಇಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಯಾವುದೇ ಕಾರಣಕ್ಕಲ್ಲಿ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು ಒಂದಾಗಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಒಂದು ವಾತಾವರಣ ಇದೆ. ಅಂತಹ ಕ್ಷೇತ್ರಗಳಲ್ಲಿ ಏನ್ ಮಾಡ್ತೀರಿ ಅಂತ ನೀವು ಮುಂದಿನ ಚುನಾವಣೆಯಲ್ಲಿ?
ಇದು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆದರೆ ಇವೆಲ್ಲ ವಿಚಾರಗಳು ಯಾವಾಗ ಮುನ್ನೆಲೆಗೆ ಬರುತ್ತೆ ಅಂದರೆ ಚುನಾವಣೆಗಳು ಹತ್ರ ಬರಬೇಕು, ಪಕ್ಷದ ಎರಡೂ ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ಯಾರೋ ಒಬ್ಬರು ತಗ್ಬೇಕಾಗ್ತದೆ, ಕಾಂಪ್ರಮೈಸ್ ಮಾಡ್ಕೋಬೇಕಾಗ್ತದೆ, ಅವ್ರಿಗೆ ಬೇರೆ ಸ್ಥಾನ ಆಯಾ ಪಕ್ಷದ ನಾಯಕರುಗಳು ಕೊಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸ ಮೂಡಿಸ್ಬೇಕಾಗ್ತದೆ. ಹಾಗಾಗಿ it is too early ಈಗ ಅದು ಚರ್ಚೆ ಮಾಡ್ತಕ್ಕಂಥದ್ದು ಇದೆಯಲ್ಲ, I think it's in a premature stage. ಅದಾಗತ್ತೆ, ತಲೆ ಕೆಡಿಸ್ಕೋಬೇಡಿ.
ಆಮೇಲೆ ಬಂಡಾಯ ಶುರು ಆಗ್ತದಲ್ಲ ಅಂತ ಸರ್.
ಬಂಡಾಯ ಶಮನ ಮಾಡ್ತಕ್ಕಂಥದ್ದು, ಬಂಡಾಯ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಡ್ತಕ್ಕಂಥದ್ದು ಎರಡು ಪಕ್ಷದ ನಾಯಕರುಗಳು ಒಮ್ಮನಸ್ಸಿನಿಂದ ತೀರ್ಮಾನ ಒಕ್ಕುರುಳಿಂದ ಮಾಡ್ತಾರೆ. Don't worry, ಅದು ಯಾವುದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ.
ಅಲ್ಲ.
Yes sir, yes sir, thank you, thank you.
Thank you ಅಣ್ಣ.